ಪ್ರೆಸೆಂಟ್ಲಿ ಸ್ಮಾರ್ಟ್ ಸಿಟಿಯಿಂದ ಏನು ವರ್ಕ್ ಮಾಡ್ತಾ ಇದ್ದೀರಾ? ಎಲ್ಲ ನಿಮ್ಮದು ವರ್ಕ್ಸ್ ಎಲ್ಲ ಕಂಪ್ಲೀಟ್ ಆಗಿದಾವ? ಸ್ಮಾರ್ಟ್ ಸಿಟಿ ವರ್ಕ್ ಈಗ ಕಳೆದ ಎಷ್ಟು ಟರ್ಮಿಂದ ಬರ್ತಾ ಇದೆ ನಿಮಗೆ? ಟೋಟಲಿ ಸ್ಮಾರ್ಟ್ ಸಿಟಿ ಗ್ರ್ಯಾಂಟ್ಸ್ ನಿಮಗೆ ಕೇಂದ್ರ ಸರ್ಕಾರದಿಂದ ಬಂದಾಗ ದಾವಣಗೆರೆ ರೆಕಗ್ನೈಸ್ ಆಯ್ತಲ್ರಿ? ಯಾವ ವರ್ಷ?
ಮೇಡಮ್, 2016ರಲ್ಲಿ
16ರಲ್ರ?
ಶುರು ಮಾಡಿದ್ದು.
ಅಲ್ಲ, ಯಾಕೆ ಹೇಳ್ತಾ ಇದ್ದೀನಿ 2-3 ಸಲ ಅಂದರೆ, ನೀವು ಬಸ್ ಸ್ಟ್ಯಾಂಡ್ ಮಾಡಿದ್ದೀರಾ, ಅಲ್ಲಿ ಮಳಿಗೆಗಳು ಮಾಡಿದ್ದೀರಾ, ಸೆಕೆಂಡ್ ಫ್ಲೋರ್ನಲ್ಲಿ ಮಳಿಗೆ ಇದ್ದಾವೆ ಅನಿಸುತ್ತೆ ನನಗೆ ಬಂದಿರೋ ದೂರ ಪ್ರಕಾರ. ಸೆಕೆಂಡ್ ಫ್ಲೋರ್ನಲ್ಲಿದೆ. ಆ ಸೆಕೆಂಡ್ ಫ್ಲೋರ್ನಲ್ಲಿ ಮಳಿಗೆ ನಡೆಸಲಿಕ್ಕೆ ಯಾರೂ ಬಯಸೇ ಬರ್ತಾ ಇಲ್ಲ, ಪಬ್ಲಿಕ್ ಯಾರೂ ಬರ್ತಾ ಇಲ್ಲ. ಸೊ ಆ ಪ್ರಾಜೆಕ್ಟಿಂದು ವರ್ಕ್ ಯಾವ ರೀತಿ ಡಿಸೈನ್ ಮಾಡಿದಾರ, the entire design is a project ಆಗಿದೆ ಅಂತ ಹೇಳ್ತಾ ಇದ್ದೀರಾ, ದುಡ್ಡು ಉಳಿದಿದೆ ಅಂತ ಹೇಳ್ತಾ ಇದ್ದೀರಾ. ಬಟ್ ಆಗಿರೋ ಪ್ರಾಜೆಕ್ಟ್ನಲ್ಲಿ ಪಬ್ಲಿಕ್ ಆಯಿತು, ನೀವು ಯಾವ ಯಾವ ಏಜೆನ್ಸೀಸಿಗೆ ಅದನ್ನು ಒಂದೊಂದು ಮಳಿಗೆಗಳು ಕೊಟ್ಟಿದ್ದೀರಾ ಅಥವಾ ಏನಾದರೂ ಹೋಟೆಲ್ ಏನೇನು ಮಾಡಿದ್ದೀರಾ, ಅದು ಫಂಕ್ಷನಲ್ ಇದೆನಾ ಇಲ್ಲ, that is also very important. ಬರೀ ಸ್ಟ್ರಕ್ಚರ್ ಮಾಡೋದು ಒಂದೇ ಇಲ್ಲ, ಆ ಸ್ಟ್ರಕ್ಚರ್ನಲ್ಲಿ ಆಕ್ಯುಪೆನ್ಸಿ ಯಾರ್ಯಾರಿಗೆ ಮಾಡಿದ್ದೀವಿ, ಹೋಟೆಲ್ ಇರ್ಬೋದು ಅಥವಾ ಒಂದು ಲೈಬ್ರರಿ ಮಾಡಿದ್ದೀವ, ರೆಸ್ಟ್ ರೂಮ್ಸ್ ಮಾಡಿದ್ದೀವ, ಅವು ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗ್ತಾ ಇದೆ ಅಂತ that also becomes added part of the responsibilities. ಅಲ್ಲ, ಅಲ್ಲಿ ಒಂದು ವ್ಯಾಲಿಡ್ ರೀಸನ್ ಇದೆ ಯಾಕೆ ಮಳಿಗೆ ಯಾರು ಭಯ ಸಿಗ್ತಾ ಇಲ್ಲ ನಿಮಗೆ ಅಂತ. ಸೊ ಅದಕ್ಕೊಂದು ಸೊಲ್ಯೂಷನ್ ನೀವು ಹೇಳ್ದಂಗೆ ಕಮ್ಮಿ ರೇಟ್ ಕಮ್ಮಿ ಮಾಡಿದ್ದೀರಾ ಬಾಡಿಗೆನ. ಸೊ ಅದ್ರ ಜೊತೆಗೆ ಬೇರೆ ಏನು ಮಾಡ್ಬೋದು ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ, because ಇನ್ಫ್ರಾಸ್ಟ್ರಕ್ಚರಿಗೆ ಅಷ್ಟೊಂದು ಖರ್ಚು ಮಾಡಿದ್ದೀವಿ. ಆಮೇಲೆ ಸ್ಟ್ರೀಟ್ ವೆಂಡರ್ಸ್ ಎಷ್ಟು ಜನ ಇದ್ದಾರೆ, BPL card holders ಎಷ್ಟು ಜನ ಇದ್ದಾರೆ among the street vendors. So ಅವರಲ್ಲಿ ಸ್ವಲ್ಪ ಉತ್ತಮವಾಗಿರೋರನ್ನ ಅಲ್ಲಿ ಶಿಫ್ಟ್ ಮಾಡಿಕೊಂಡ್ರೆ ಚೆನ್ನಾಗುತ್ತೆ. ಪಬ್ಲಿಕ್ಕಿಗೂ ಒಂದು ಸ್ವಲ್ಪ ಅಲ್ಲಿ ಮೊಬಿಲಿಟಿ ಮಾಡಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಿ ಯಾವುದಾದ್ರೂ ಒಂದು ಒಳ್ಳೆ ಮಳಿಗೆಗಳು ಅಂದರೆ which is doing well ಅವರನ್ನ ಅಲ್ಲಿ ಶಿಫ್ಟ್ ಮಾಡಿದರೆ ಜನನೂ ಅಲ್ಲಿ ಹೋಗ್ತಾರೆ. ಆಮೇಲೆ ಕ್ರಮೇಣವಾಗಿ ಅದು ಬಿಲ್ಡಪ್ ಆಗುತ್ತೆ. It won't happen overnight. ಅದ್ರ ಬಗ್ಗೆನೂ ಸ್ವಲ್ಪ ಡೆಪ್ತ್ ಆಗಿ ವರ್ಕ್ ಮಾಡಿ.